ಆಯ್ತು, ಹಬ್ಬದ ಕೆಲಸ ಅಲ್ಲವ ಸೈತ್ರಕ್ಕ? ಆಯ್ತು ಕಣವ, ಆಯ್ತು. ಹಾಂ, ಎಲ್ಲನೂ ನೆನೆ ದಿಸ್ಲೆ ಎಲ್ಲನೂ ಎತ್ತಿ ಈಚೆ ಮುಡ್ಗೋದು ಬೆಳಗವು ಗಿಳಗವೆಲ್ಲ ಅಡುಗೆ ಮನೆಯವೆಲ್ಲನೂ ಸ್ವಲ್ಪ ಗಿಲ್ಪು ಎಲ್ಲ ಸೀಟ್ಕೊಂಡು ಬಂದ್ಲು, ಮನೆಯನ್ನು ಒರ್ಸಿದ್ಲು. ಅವಳು ಒರ್ಸೋದಕ್ಕೆ ನಾನು ಈಚೆಲಿ ಜಗ್ಲಿ ತೊಳೆದ್ಬಿಟ್ಟು ಎಲ್ಲ ಬೆಳಗ್ಗೆ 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 ದಬ್ಬುದೆ ಪಾತ್ರೆಗಳ ಎಲ್ಲ ಸೀಟ್ಕೊಂಡು ಗುಡ್ಸ್ಕೊಂಡು ಅವಳು ಎಲ್ಲ ಮನೆಗೆ ಒರ್ಸಾದ್ಮೇಲೆ ಪಾತ್ರೆ ಗೀತ್ರೆ ನಾನು ಒರ್ಸ್ಕೊಂಡು ತಗೊಂಡು ಎತ್ತು ಮಡಿಕೊಂಡು ಕನಕ. ಅಯ್ಯವ್ವ, ಈ ಹಬ್ಬ ಪಬ್ಬ ಬಂದ್ಬಿಟ್ರೆ ಅಕ್ಕ ಹೆಂಗ್ಸ್ರುಗಳು ಹೆಣ್ ಬಿದ್ದೋಯ್ತದಕ್ಕಂತ ಹೋಗು. ಏನು ಹೊಸಿ ಕೆಲ್ಸವೇ? ಅವಳು ಮೂರು ದಿವಸದಿಂದ ಅಂಗಡಿಗೆ ಹೋಗಿಲ್ಲ, ಇದೇ ಒಂದು ಕೇಮಿ ಹಾಕಿ ಕುಂತದಲ್ಲ. ಅಯ್ಯಪ್ಪ, ಅವ್ವ ಭಗವಂತ ಹೋಗತ್ತಾಗೆ. ಹೊಸಿ ಕೆಲ್ಸವಕ್ಕ ಯಾವ ಮುಂಡ್ಗಾದ ಸುಮ್ಕಿರಿ. ಹಬ್ಬ ಹುಣ್ಮೆ ಬರೋದು ಹೆಣ್ಮಕ್ಳು ಜೀವ ತೆಗೆಕೆ ಕಣ. ಯಾರು ಮಾಡೋರು ಗಂಡ್ಸ್ಗೇನು ಇರಕ್ಕಿಲ್ಲ, ಈ ನಮಗೆ ಇರೋದು. ಹೊಸಿ ಅಕ್ಕ ಏನು ಕೆಲಸ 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 ಅಂತ ಏನು ಯಾವ ಪಾರ್ಟಿ ಮಾಡಿಯೇ? ಆ ನಮ್ಮ ಗಂಗೆ ಬೇರೆ ಮ್ಯಾಗ್ಲೆಲ್ಲ ಇಳ್ಕೊಂಡು ಕೂತಾಳೆ ಕನಕ, ಚೀಲದವಲ್ಲಿರೋವೆಲ್ಲನೂ ಯಾ ಸೂತ್ಕಿಲ್ಲ ಪಾತ್ಕಿಲ್ಲ, ಏನು ಚೀಲ ಮೂರ್ನಾಲ್ಕು ಚೀಲ ಇಳ್ಕ್ ಮಡ್ಗವಳೆ. ಅಯ್ಯೋ ನೀನು ಯಾಕವ ಇಳ್ಕ್ ಮಡ್ಗಿದಿ ನಿಂದ ಅಮ್ಮ, ಎತ್ತಿ ಮಡ್ಬಿಡು ನೀನು ಅಂದ್ಬಿಟ್ಟು ಅಟ್ಲ ಮೇಲೆಲ್ಲವ ಚೆನ್ನಾಗಿ ಅದೆಂಥದ್ದು ಪಾತ್ರೆ ಮಡಿಕೊಳಕ್ಕೆ ಮಾಡ್ಸೋರೆ ಕಣವ ರೂಮಿನ ಮೇಲೆ ಅದೆಂಥದ್ದು ಅಲ್ಲಿ ಪಾತ್ರೆ ಗೀತ್ರೆ ಮಡಿಕತ್ತೀವಲ್ಲ ಅವೆಲ್ಲ ಚಂದಾಗಿ ತೊಡ್ಕೊಂಡು ಸುಮಾರಾಗಿ ಅಜ್ಜಿ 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 ಕೊಟ್ಟೆ. ಬೆಳಗವ ತೊಳೆನೇ ಬುದ್ನಿಲ್ಲ. ಬೆಳಗಿರವನೇ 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 ಹಬ್ಬ ಹಬ್ಬಕ್ಕೂ ಹಬ್ಬ ಹಬ್ಬಕ್ಕೂ ಇಳ್ಬಿಟ್ಟು ಇಳ್ಬಿಟ್ಟು ಬೆಳ್ಕೊಂಡು ಕೂತ್ಕೊಂಡು ಯಾಕೆ ಸಾಕು ಸಾಕದಂಗೆ ಆಯ್ತದೆ. ಎಲ್ಲ ಇಳ್ಬಿಟ್ಟಿದ್ದಲ್ಲ ಅಂದ್ಬಿಟ್ಟು ಇನ್ನೇನು ಮಾಡಿ ಅಂದ್ಬಿಟ್ಟು ಎಲ್ಲ ನೀರೊಳಗೆ ಅಜ್ಜಿ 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 ದಬ್ಬುದೆ. ಆಮೇಲೆ ನಾನು ಬಟ್ಟೆ ತಗೊಂಡು ಒರೆಸಿ ಮೂಡೆ ತುಂಬಿ ಎಲ್ಲನೂ ವಾತರಿಸ್ಬಿಟ್ಟತ್ತಾಗೆ ಹಸು ಬಿಸಾಕ್ತೆ ಕಣವ. ಹಾಕಿಲ್ಲ, ಇನ್ನೇನು ಇಲ್ಲ ಕಣಕ, ಇನ್ನೇನು ಇಲ್ಲ. ಇನ್ನಾದಂಗೆ ಹಬ್ಬ ನಾಳೆಗೂ ಸೊ ಭಾನುವಾರ ಒಂದು ತುಂಬಿಸಿದ್ರೆ ಸರಿ ಆಯಿತು. ಒಂದು ದಿವಸ ಹಬ್ಬ ಮಾಡೋಕ್ಕೆ ಇಷ್ಟು ದಿವಸದಿಂದನೂ ಮಾಡ್ಕೊಂಡು ಹೋಗ್ಬೇಕತ್ತಾಗೆ. ನಿಮ್ಮನೆ ಆಯ್ತಾ? ಅಯ್ಯೋ ಆಯ್ತು ಕಣಕ, ನಾವು ಎಲ್ಲ ಸೇರ್ಕೊಂಡು ಸುತ್ತ ಕಡೆ ಮಾಡ್ಕೊಂಡು ನಾವೇನು ಮೇಗ್ಲು ಪಾತ್ರೆ ನೀರು ಇಳ್ಕಕ್ ಹೋಗಿಲ್ಲ. ಏನು ಮಾಡಕ್ಕೆ ಇಳ್ಕಿಂದಿ? ಅವೇನು ಬೆಳ್ಕೊಂಡು ಬೆಳ್ಕೊಂಡು ಸೂತ್ಕಿಲ್ಲ ಪಾತ್ಕಿಲ್ಲ, ಏನು ಮಾಡಕ್ಕೆ ಮೇಗ್ಲ ಬೆಳ್ಕೊಂಡು ಕುತ್ಕೊಂಡಿಯಾ? ಅಯ್ಯಪ್ಪ, ಯಾವ ಇಳ್ಕಕ್ ಹೋಗಿಲ್ಲ. ಇರೋನಿ ಹಸಿ ಕೆಳಗಿದ್ವಲ್ಲ ಎಲ್ಲನೂ ಬೆಳ್ಕೊಂಡು ತೊಳ್ಕೊಂಡು ಬಟ್ಟೆ ಹಚ್ಕೊಂಡು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಲು ನಮ್ಮ ರಶ್ಮಿ. ಬಿಸಿಲು ಹಂಗುವೆ ರಗ್ಗು ಕಂಬಳಿ ಮಾತ್ರವ ಇಲ್ಲೇ ನಲಿತ್ ನೀರು ಬಂದ್ವಲ್ಲ ಗಜ್ಜಾಗ್ತು. ಇನ್ನು ಪಾ ಬಟ್ಟೆ ಬರೇ ಕೊಳೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೊಂಡು. ಅಯ್ಯೋ ಸುಮ್ಕಿರು, ಯಾ ಮುಂಡೆ ಸತ್ತಳಿ ಬಿಸಿಲಲ್ಲ ಹಾಕಿಲ್ಲ ಕಣಕ. ಹಂಗು ಕೆರಗೆ ಹೋಗ್ಬಿಟ್ಟು ಒಸಿಕ ಬರೋದು ಅನ್ಕೊಂಡೆ, ಹಾಕಿಲ್ಲ ಅಂದ್ಬಿಟ್ಟು ಬೇಡ ಕಣಜ್ಜಿ ಬಿಸಿಲು ಸುಮ್ಕಿರಿ ಅಂದ್ಬಿಟ್ಟು ಹಂಗಂತು. ಎಲ್ಗೂ ಹೋಗ್ನೂ ಇಲ್ಲ ಏನೂ ಇಲ್ಲ ತಗೆ, ಇಲ್ಲೇ ನಾನು ಆಯ್ತವ. ಆಗದೆ ಈಗ ಗಣ್ಣು ಇಡ್ತವೆ ಸೀರೆ ತಗೊಬರಕ್ಕೆ ಹಬ್ಬಕ್ಕೆ ಬಟ್ಟೆ ಐಕ್ಳಿಗೆ ಬಟ್ಟೆ ಸೀರೆ ಗೀರೆಗಳು ಬಟ್ಟೆ ತರಕ್ಕೆ ಹೋಗವ್ರೆ, ಗಣ್ಣು ಇಡ್ತವೆ. ಯಾರಕ ಕೆಂಪಿನ ಸುಬ್ನು ಹೋಗವ್ರೆ ಕಣಕ. ಓ ಪರ್ವ ಇಲ್ವಲ್ಲ ಈ ಸತಿ ರಶ್ಮಿ ಮಾದೇವ ಹೋಗಿಲ್ಲ, ಅವರೇ ಹೋಗಿದಾರೆ. ಅದೇನ್ಗೆ ಅನ್ಬತ್ತೋ ಕಣೆ ಎಡ್ತಿಗೆ ಹಂಗಂತಿದ. ತಕಮಿ ಬಟ್ಟೆ ಎಲ್ಲರಿಗೂ ನಡಿಯಮ್ಮಿ ತಗೊಬರದ ಅಂತ. ಅದಕ್ಕೆ ಸುಮ್ಮನೆ ಅದೇ ನನ್ನೇನು ಕೇಳಲಿಲ್ಲ. ಹಂಗುವೆ ಬವ್ವ ಹೋಗ್ಬಿಟ್ಟು ಬರೋದ ಬಟ್ಟೆ ತಕೊಂಡು ಅಂತ ಅಂದ ಒಂಡೊತ್ನಲ್ಲಿ. ಅಯ್ಯೋ ಹೋಗಪ್ಪ ಓಟ್ ಪುರಗಿ ಗಂಡು ಹೊಡ್ತು ಹೋಯ್ತಿದ್ದೀರಲ್ಲ ಓಟ್ ಪುರಗಿ ಅಂದೆ. ಹೋಗ್ತಾರಲ್ಲಪ್ಪ ಅವ್ರಿಗೆ, ನಾವೇನು ಮಾಡಕ್ಕಲ್ಲಿ ನಮ್ಗೆ ಗೊತ್ತದ. ಇವ್ರು ಒಪ್ಪ ಸೀರೆಗಳು ನಮ್ಗೇನು ಅರ್ಥ ಅದಕ್ಕ ನಮಗೆ ಯಾವ ಸೀರೆ ತೆಗೆಕ್ಬೋದದು. ಆಮೇಲೆ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಹಬ್ಬದ ದಿವಸ ಊದ್ಕೊಂಡು ಕೂತ್ಕೊಳ್ಳ. ಅದಕ್ಕೆ ಯಾವುದು ಬೇಡ ಅಂದ್ಬಿಟ್ಟು ಸುಮ್ಮನೆ ಅದು ಕಣಕ. ಇನ್ನೇನು ಪದ್ಮುಂದ ಹಬ್ಬ ಕೇಳಕ್ಕೆ ಹೋಗಿದ್ದೀರಾ? ಯಾರು ಹೋಗಿದಾರಕ್ಕ? ಇನ್ನೂ ಹೋಗಿಲ್ಲ. ನಮ್ಮ ಇದ ಓದನ ಕಣೆ, ಫೋನ್ ಗೀನ್ ಮಾಡೋಣ ಕಣೆ. ಅವಳಿಗೂ ಹಬ್ಬ ಅಲ್ವಾ, ಹಂಗೂ ಹೇಳಕ್ ಬರ್ತೀವಿ ಕಣವ ಅಂದು. ಬೇಡ ಹೇಳೋದೇನು ಬೇಡ ಕತೆ, ಸುಮ್ಕಿರಿ ಫೋನ್ ಮಾಡಿ ಸಾಕು ಫೋನ್ ಮಾಡ್ರವ ಸಾಕು, ಬತ್ತೀವಿ ಅಲ್ಲಿ ಅಂದ್ರೆ ಅಲ್ಲೇ ಹಬ್ಬ ಮಾಡ್ಬೇಕಲ್ಲಕ್ಕ, ಅಲ್ಲಿ ಹಬ್ಬ ಮಾಡಬೇಕು ನೋಡ್ತೀನಿ, ಆದರೆ ಹಬ್ಬ ಗಿಬ್ಬ ಮಾಡಿಬಿಟ್ಟು ಬತ್ತೀನಿ ಐಕ್ಳು ಕರ್ಕೊಂಡು ಅಂತ ಅಂದ್ಲು. ಈಗ ಹಬ್ಬ ಮಾಡ್ಬಿಟ್ಟು ಎಡೆ ಪಡೆ ಮಡಗ್ತಾರ ಅವರು, ಮಡ್ಬಿಟ್ಟು ಕಾಲ ಹೊಚ್ಕೊಂಡ್ ಬರಂಗಿಲ್ಲ ಅಕ್ಕ ಒರ್ಸ್ಕೊಂಡ್ ಹಬ್ಬದಲ್ಲಿ. ಅದಕ್ಕೆ ನೋಡ್ತೀನಿವ, ಆದರೆ ಬತ್ತೀನಿ ಯುಗಾದಿ ಹಬ್ಬದ ದಿವಸ, ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ವರ್ಷ ತೊಡಗ್ ಬತ್ತೀನಿ ಅಂತ ಅಂದವಳೆ. ಅದಕ್ಕೆ ಬವ್ವ ನಿಮ್ಮ ಅಣ್ಣನು ಮಟನ್ ಹೇಳ್ಕೊಂಡವನೆ ಅಂತಂದೆ. ಹೇಳಿದನಂತೆ ಮೂರು ಕೆ ಜಿ ಮಟನು ಮೂರು ಕೆ ಜಿ ಚಿಕನ್ಗೆ, ಇನ್ಯಾರಿಗೂ ಹೇಳಕ್ಕಿಲ್ವಲ್ಲ ನಂಟ್ರಿಗೆ. ನೋಡ್ತೀನಿ ನಮ್ಮ ಅಕ್ಕನಿಗೆ ಫೋನ್ ಮಾಡಿಸ್ತೀನಿ, ಬಂದರೆ ಬರಲಿ, ಬರ್ದಾರ ಇರಲಿ ಅವಳು. ಅವಳು ಏನು ಸರಿ ಫೋನಲ್ಲಿ ಮಾತಾಡಕ್ಕಿಲ್ಲ, ತಿರುಗಿ ನೋಡಕ್ಕಿಲ್ಲ ಅನ್ಕೊಂಡು ಕನಕ. ಈಗ ನೀನು ಕಂಡಂಗೆ ನಾನೇನು ಸುಮ್ಮ ಕುಂತಿದ್ದಾನ, ಎಷ್ಟು ಭಂಗ ಇದ್ದದ ಹೇಳು. ಏನು ಈ ನಿಮ್ಮ ಮನೆ ತಕ್ಕೆ ಬತ್ತಿಲ್ಲ ಈಗ, ಕಡ್ದು ಕಡ್ದು ಗಣ್ಣು ಇರ್ತು ಅಂಗಡಿ ಮೇಲೆ ಕುತ್ಕೊಳಕ್ ಹೋಯ್ತಾರೆ. ಇನ್ನು ನಾನು ಇಲ್ಲಿ ಬೆಳಿಕೊಂತ ತೊಳ್ಕೊಂಡು ಅವು ಕಡ್ಗೆ ಪಡ್ಗೆ ಅನ್ಕೊಂಡು ಆದಷ್ಟು ನಾವು ಮಾಡ್ಕೊಟ್ರೆ ಅಲ್ವಾ ಅವ್ರು ಒಂಚೂರು ಮುಂದೆ ಹೋಯ್ತಾರೆ ಅನ್ಕೊಂಡು ನಾನು ಭಂಗ ಮಾಡ್ಕೊಂಡು ಹೋಯ್ತೇವ್ನಿ. ಏನು ಮಾಡಿಯೇ ಯಾವ್ದಕ್ಕೂ ಬರೋಕಿಲ್ವಲ್ಲ ಬರೋಕಿಲ್ವಲ್ಲ ಅನ್ಕೊಂಡು ಅವ್ರಿವ್ರು ಕೂಡ ಸಿಕ್ತವ್ರ ಕೈಲೆಲ್ಲ ಬೈಕೊಂಡು ಆಡ್ಕೊಂಡು ಹೇಳ್ತಾಳೆ. ಅವ್ರಿವ್ರು ಬಂದು ಹೇಳ್ತಾರೆ, ಅದಕ್ಕೆ ಹೋಗ್ಬಿಟ್ಟಾರೆ ನೋಡ್ಕೊಂಡ್ ಬರೋದ ಅನ್ಕೊಂಡು ಮಾಡ್ತೇವ್ನಿ. ಇದೊಂಚೂರು ಹಬ್ಬ ಕಳ್ಕೊಂಡು ಒಂದು ದಿವಸ ನೋಡ್ತೀನಿ, ಫೋನ್ ಮಾಡ್ತೀನಿ. ಹಬ್ಬಕ್ಕೆ ಏನಾದ್ರು ಬಂದರೆ ಬರಲಿ, ಬರ್ದ ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ ಕನಕ. ಅಯ್ಯೋ ಇನ್ಯಾರು ನೋಡೋರು ಹೋಗಿ ನೋಡಮ್ ಪುಣ್ಯತ್ಕಿತಿ ಹಾಗೆಲ್ಲ ಮಾಡೇ ಇಲ್ವಯ್ಯ. ಅವಮ್ಮ ಪಾಪ ನಿಮ್ಮ ಭಾವನೂ ಅಷ್ಟೇ, ನಿಮ್ಮ ಅಕ್ಕನೂ ಅಷ್ಟೇ, ಹಾಗೆಲ್ಲ ನಿನ್ನ ಮದುವೆ ಮುಂಜಿ ಮಾಡಾರ ನೀನ್ ತಾನೇ ಹೋಗಿ ನೋಡ್ಬೇಕಲ್ಲ ಸಾವಿತ್ರಕ್ಕ, ಹೋಗಿ ನೋಡು. ಅಯ್ಯೋ ಹೋಗಕ್ಕೆ ಹೆಂಗಕ್ಕ ಹೋಗನೆ, ಇಲ್ಲಿ ಕಂಡು ಕಂಡು ಹೋಗ್ಬೇಕಲ್ಲ, ಹೋದ್ರುವೆ ಇರ್ಸ್ಕೊತಾಳೆ. ಇರ್ನೇ ಮಗ ಇರ್ನೇ ಮಗ ಅನ್ಕೊಂಡು ಹಿಂಸೆ ಮಾಡೋದೇ. ಬೆಳಿಗ್ಗೆ ಹೋಗಿ ವಾತಾವರಣಕ್ಕೆ ಹೋಗಿ ಸಂಜೆ ಹೊತ್ತು ನೋಡ್ಕೊ ಬರ್ಬಿಡೋದಾದ್ರೆ ಹೆಂಗಾರ ಆಯ್ತದೆ. ಇರ್ಸ್ಕೊತಾಳೆ, ಇರ ಇರ್ನೇ ಮಗ ಇರ್ನೇ ಮಗ ಅಂತ ಅಪರೂಪಕ್ಕೆ ಬಂದಿದ್ದು ಇರು ಇರು ಅಂತ ಹಿಂಸೆ ಹೊಡಕಿಲ್ಲ. ಇನ್ನು ಓದೋ ತಕ್ಕನಾಗ ಇರ್ದವ್ರು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಹೋಗೇ ಇಲ್ಲ. ನೋಡ್ತೀನಿ ಹಬ್ಬವನ್ನು ಕಳ್ಕೊತೀನಿ, ಬಂದ್ರೆ ಬರ್ಲಿ ಅವಳು, ಬರ್ದವ್ರೆ ನಾನೇ ಹೋಗ್ಬಿಟ್ಟು ಬರ್ತೀನಿ. ಅಂಕನ ಅಷ್ಟು ಮಾಡಕ್ಕ ಅಷ್ಟು ಮಾಡು ಅಂಕನ. ನೀವು ಎಸದಿ ಫೋನ್ ಮಾಡಿರೋ ಓದಿರೋ? ಅಯ್ಯೋ ಗಂಡ ಒಂಥರ ಸುಮ್ಕಿರು, ಫೋನ್ ಮಾಡಿದ್ರು ಬರಕಿಲ್ಲ ಅವಳು, ಕರ್ಕ ಬರಕಿಲ್ಲ ಅವನು. ಏ ಫೋನ್ ಮಾಡೋರು ಎಂತೆ ಓದಿಯೇ ಬಂದು ಕರ್ದಿದಾರ ಅಂತಾರೆ. ಅದಕ್ಕೆ ಹೋಗೋ ಹೊತ್ನಲ್ಲಿ ಹಂಗಂತಂದೆ. ಇವನು ಸುಬ್ಬನು ಕೆಂಪಿನ ಹೋಯ್ತಿದ್ರಲ್ಲ ಸೀರೆ ತರಕ್ಕೆ ಅಂತ ಹಂಗೆ ಓಟು ಬಂದ್ರಲ್ಲ ಮಗ, ಹೋಗಿ ಹಬ್ಬಕ್ಕೆ ಕೇಳ್ಬಿಟ್ಟು ಅಂತ ಅಂದೆ. ಏನು ಆನಿಲ್ಲ ಹ್ಞೂ ಅನ್ನಿಲ್ಲ, ಅದನ್ನು ಓದಾರೋ ಬಿಟ್ಟಾರೋ ಅಕ್ಕ, ಹಾಂ ಯಾರು ಗೊತ್ತು ಓದಾರೋ ಇಲ್ವೋ. ಅಯ್ಯೋ ಮೊದ್ಲಂಗೆ ಆಸೆ ಮಾಡಕ್ಕಿಲ್ಲಕ್ಕ ಸುಮ್ಕಿರು ನಮ್ಮ ಸುಬ್ಬ, ಮೊದ್ಲಂಗಿಲ್ಲ ಕತೆ ಅವನು. ಅವನು ಮೊದಲು ತಂಗೆ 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 ಅಂತ ಬಿದ್ದೆ ಸಾಯನು, ಈಗ ಭಾಳ ಬದಲಾವಣೆ ಆಗೋಗನೆ ಅಕ್ಕ. ಆಲಿ ಈಗ ಒಂದೇ ಸಮಿದಾರ ಮನ್ಸ ಮನ್ಸು ಒಂದೇ ಸಮಿದಾರಕ್ಕ. ಅಯ್ಯೋ ಅದೇನೋ ಅಂದಂಗಾಯ್ತು. ಹಂಗೆ ನಾವೇನು ಹಂಗೆ ಇರ್ಬೇಕು ಹಿಂಗೆ ಇರಬೇಕು ಕರಿಬೇಕು ಭಾವಿಸ್ಬೇಕು ಅನ್ನೋದಿಲ್ಲ. ಒಟ್ಟಿಗೆ ಹೇಳ್ದೆ ಹೇಳ್ಬೇಕಲ್ಲ. ಮನೇಲಿ ಫೋನ್ ಮಾಡಿದಾಗ ಬಂದಾರೋ ಯಾರು ಬಂದಾರ ಹಬ್ಬ ಕೇಳಕ್ಕೆ ಅಂತ ಅಂದ್ಲ. ನಂಗೆ ಒಂಥರ ಬೇಜಾರಾಯ್ತು. ಅಯ್ಯೋ ನನ್ನ ಮಗ ಹಿಂಗೆ ಬಾಯ್ಬಿಟ್ಟು ಹಿಂಗೆ ಅಂತಲ್ಲ ಅಂದ್ಬಿಟ್ಟು ಹಂಗಂದೆ ಇಲ್ಲ ಓಲ ಮಗ ಹೋಗ್ಬಿಟ್ಟು ಹಂಗೆ ಹೇಳ್ಬಿಟ್ಟು ಬಂದ್ಬಿಡ್ರಲ್ಲ ಅಂದೆ. ಅವಳು ಅವನಿಲ್ಲ ಇವನು ಅವನಿಲ್ಲ ಕನಕ. ಹೇಳೋದು ಹೇಳ್ಬಿಟ್ಟು ನನಗೆ ಮಕ್ಕೊಡ್ದಂಗೆ ಆಯ್ತು. ಹೇಳಿದ್ರೆ ಹೇಳಿ, ಹೇಳ್ದಾರ ಇರಲಿ, ಇನ್ಯಾಕೆ ತಲೆಗೆಡ್ಸ್ಕೊಳ್ಳೋಣ ನಾನು, ಇನ್ಯಾಕೆ ತಲೆಗೆಡ್ಸ್ಕೊಳ್ಳೋನೆ. ಅದಕ್ಕೆ ಸುಮ್ಮನೆ ಅದೇ ಕಣ ಸಾಯ್ತ್ರಕ್ಕ, ನೀನೇನಾದ್ರು ಅನ್ಕೋ, ನಾನು ಏನು ಮಾತಾಡಕ್ಕೆ ಹೋಗಿಲ್ಲ. ನಾನು ಹೇಳ್ತೀನಿ ಕೇಳಕ್ಕ, ಒಂದು ಮಾತು ಹೇಳೋಣ, ನೀನು ತಪ್ಪು ತಿಳ್ಕೊಬೇಡ ನೀನು. ಅವರು ಮಾಡಂತವ್ರೆ ಅಂತ ಅದಕ್ಕೆ ಅಂತೆ ಅಣ್ಣನ ಪುರದಿರೋದಕ್ಕೆ ಪುಣ್ಯ ಮಾಡಿದ್ಲು ಯಶೋದಿ. ಸುಮ್ಮನೆ ಮುಂದ್ಗಡೆ ಹೇಳ್ಬಾರ್ದು ಹಿಂದ್ಗಡೆ ಹೇಳ್ಬಾರ್ದು ಅಕ್ಕ, ಇರೋದು ಮಾತಾಡ್ಬೇಕು ಕನಕ. ಹಿಂದ್ಗಡೆ ಒಂಥರ ಮುಂದ್ಗಡೆ ಒಂಥರ ನಂಗೆ ಮಾತಾಡಕ್ಕೆ ಬರೋಕಿಲ್ಲ. ಕೆಂಪಿನೇ ಅಲ್ಲಿ ನಾದ್ನಿ ಮೇಲೆ ಅಷ್ಟೇ ಪ್ರೀತಿ ಮಾಡ್ಕೊಳ್ಳಿ, ನಿನ್ನ ಮಗನೂ ಆದ್ರೂ ಅಷ್ಟೇ. ಸುಬ್ಬ ಸುಮ್ಮನೆ ಹೇಳೋದಲ್ಲ ಅಷ್ಟೇ ಆಸೆ ಆಗವನ್ ಯಾಕ ಸುಮ್ಮನಿರು, ನೀನು ಯಾಕೆ ಹಂಗೆ ಇಲ್ದವ್ದೇನ ಮಾತಾಡ್ಕೊಂಡು ಬೇಜಾರು ಮಾಡ್ಕೊಂಡು ನೀನು ಹೇಳ್ದನಿದ್ದಾರ ಅವರು ನಿನ್ಗಿನ್ ಮುಂದಾಗ ಹೋಗಕ್ಕೆ ಅದೇ ಪಿಳೆ ಮಾಡ್ಕೊಂಡಿರ್ತಾರೆ, ಏನು ಅನ್ಕೊಬಿಟ್ಟಿದಿ. ಅಯ್ಯೋ ಹೇಳಾರೋ ಬಿಟ್ಟಾರೋ ಮಾಡಕ್ಕ, ಜನಗಳು ಒಂದು ಸಮಯ ಇರಕ್ಕಿಲ್ವಲ್ಲಕ್ಕ. ಹೇಳ್ತೀನಿ ನನ್ನ ಮಗಳು ಏನು ಮಾಡ್ಬಾರ್ದು ತಪ್ಪು ಮಾಡಿದ್ಲಕ್ಕ. ಹೋಗಿ ಪದ್ಮುನ್ ಕುಟೆ ಎಲ್ಲನೂ ಹೇಳಲ್ಲ, ರೋಗ ವರದಿ ಒಪ್ಸಾಳಲ್ಲ.
ಸರಿ ಅವಳು ಬುದ್ಧಿ ಕಲ್ತಿರೋದು, ಅವಳು ದುಡ್ಡು ಬೆಂಕಿ ಕಾರಣ. ಯಾಕಿ ಮನೆಯ ಬುದ್ಧಿ, ಯಾಕೆ ಈ ಮನೆಯ ಬುದ್ಧಿ? ಇವತ್ತು ನನ್ನ ಮಗಳು ನೋಡ್ಕೊಂಡು ಇವಳು ಆಡ್ಕತ್ತಾಳಲ್ಲ, ಅವ್ರು ನೋಡ್ಕೊಂಡು ಯಾರು ಆಡ್ಕೊಳಕಿಲ್ವ? ಊರೇ ಉಗಿತದೆ. ಅತ್ ಸೊಸೆಯರ್ ಕೊಟ್ಟು ಒಂದನಿಯ, ಸೊಸೆಯರ್ ಕುಟ್ಟೆ ಗಂಡು ಮಕ್ಳು ಕೊಟ್ಟು ಒಂದನಿಯ, ಓಡಿಸ್ಬಿಟ್ಟು ದುಡ್ಡು ಬತ್ತು ಅಂದ್ಬಿಟ್ಟು ಓಡಿಸ್ಬಿಟ್ಟು ತಿಂತ ಕುಂತವೆ ಅಂತ ಇಡೀ ಊರೇ ಉಗಿತದೆ ಅವ್ರಿಗೆ. ಅವ್ರ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ನಾಚಿಕೆ ಹಾಕಿಲ್ವ ಅವ್ರ ಜನ್ಮಕ್ಕೆ? ನಾಚಿಕೆ ಹಾಕಿಲ್ವಾ? ನನ್ನ ಮಗಳ ಬಗ್ಗೆ ಮಾತಾಡ್ಬೇಕು ಅವಳು ಹೋಗ್ಬಿಟ್ಟು ಪದ್ಮನ್ ಜೊತೆ ನಾಚಿಕೆ ಮುಂಡೆ. ಇನ್ನು ನನ್ನ ಮನೆ ಬಾಕ್ಲು ಬರಕ್ಕದ ಅವಳು ಬರ್ಲಿ, ಸರಿಯಾಗಿ ಹೇಳ್ ಕಳಿಸ್ತಾರೆ ಕೇಳು. ನಾನು ಹೆಂಗೆ ಹೇಳ್ತೀನಿ ಗೊತ್ತಾ ಅವಳಿಗೆ? ಹಾಂ, ಬೀಗ್ತಿ ಅನ್ನೋದಕ್ಕ ಅಂದಂಗೆ ಚಂದಾಗಿ ಉಗ್ದು ಕಳಿಸ್ತೀನಿ ಕನಕ. ಇನ್ನೊಂದ್ಸತಿ ಅವಳು ನನ್ನ ಮನೆ ಬಾಕ್ಲಿಗೂ ಬರೋದು ಬೇಡ. ಅವಳು ಬಂದ್ರು ಒಂದು ಬರ್ದಾರೆ ಹೇಳು, ಅವಳು ಬರೋದೇ ಬೇಡ ನನ್ನ ಮನೆ ಬಾಕ್ಲಿಗೆ ಗುರ್ಸಟ್ಟಿ. ನನ್ನ ಮಗಳ ಬಗ್ಗೆ ಮಾತಾಡಬೇಕು ಅನ್ನೋದೇನಿತ್ತಕ್ಕ? ಈಗ ನೀನು ಬುತ್ತಿ ನಮ್ಮ ಮನೆ ಕಷ್ಟ ಸುಖ ಎಲ್ಲ ಗೊತ್ತು ನಿನಗೆ. ನೀನು ಇಲ್ಲಿ ಕೇಳಿಸ್ಕೊಂಡು ನೀನು ಅಂತ ಹೋಗಿ ಹೇಳ್ದಾಗ ಇನ್ನೊಂದ್ಸತಿ ನಿನ್ನ ಮನೆ ತಕ್ಕ ಕೂಡ್ಬೇಕು ಅನ್ಸದಕ್ಕ ಒಂದ್ಸಲ ಹೇಳು. ಯಾಕ ಸುಮ್ ಕೂತ್ಕೋ. ನಾ ಪದ್ ಮುಂದೆ ತಟ್ಕೊಳ್ ಬುದ್ಧಿ ಕತೆ. ಅವಳದ ಹೆಂಗಕ್ಕ ಹೇಳಿದ್ಲು? ಸಾವಿರ ಮಾತಾಡ್ತಾರೆ, ಸಾವಿರ ಮಾತಾಡ್ತಾರೆ, ಯಾರು ಮಾತಾಡ್ತಾರೆ ಇದ್ದರು? ನಾವು ಯಾರು ಸುದ್ದಿ ನೀನು ನಾನು ಮಾತಾಡಕ್ಕೆ ಅಲ್ವಾ? ಅದು ಕಂಟಾಕ್ಬಿಡು ಅಂತ ಹೇಳಿದ. ಅವಳು ಯಾಕಂಗೆ ಮಾತಾಡಿದ್ಲು ಹೇಳಿದ್ಲು ಅವಳು. ಅಲ್ಲಕನಕ ತಿರ್ಗ ನೀನು ಹೇಳ್ತೀಯಲ್ಲ, ಇವಳು ಹೇಳಿದ ಸರಿಯಾಗಿ ಇವಳು ಯಾಕೆ ಹೇಳಕ್ ಹೋದ್ಲು? ನನ್ನ ಮನೆ ಸುದ್ದಿ ತಗೊಂಡಾಗ ಅಲ್ಲಿ ಹೇಳ್ಬೇಕು ಅನ್ನೋದು ತಕ್ಕ ಹೇಳ್ತೀಯಲ್ಲ ನೀನು? ನಮ್ಮನೆ ಸುದ್ದಿ ತಗೊಂಡೋಗಿ ಅಲ್ಲಿ ಹೇಳ್ಬೇಕು ಅನ್ನೋದೇನಿತ್ತು ಇವಳು? ನನ್ನ ಮಗಳು ಸುದ್ದಿ ಮಾತಾಡ್ಬೇಕು ಅನ್ನೋದೇನಿತ್ತು? ಅದಕ್ಕೆ ಬಂದಿದ್ಲ ವಾರ್ತೆ ತಗೊಂಡು ಎಲ್ಲ ತಕ ಒಪ್ಸಕ್ಕೆ. ಸರಿಯಾಗಿ ಇಳ್ಸಿನಿ ಇವಳಿಗೆ ಕೆಂಪಿಗೆ, ಸರಿಯಾಗಿ ಇಳ್ಸಿನಿ. ನಾನು ಸುಮ್ಮನೆ ಆಗಿಲ್ಲ ನಾನು. ಅವಳು ಬೋಯ್ತಿದ್ಲು ಫೋನ್ ಮಾಡಿ, ನಾನು ಕೇಳಿಸ್ಕೊಂಡೆ. ಕೊಟ್ಟಿಗೆ ಕಸ ತೊಡೆಯಕ್ಕೆ ಹೋಗಿದ್ದಲ್ಲ, ಅಷ್ಟೊತ್ತಿಗೆ ಫೋನ್ ಮಾಡ್ಬಿಟ್ಟು ಯಾಕಂಗಂದೆ ನೀನು, ಯಾಕೆ ಅನ್ನಕ್ಕೆ ಹೋಗಿದ್ದೆ, ಹಂಗೆ ಹಿಂಗೆ ಅಂತ ಮಾತಾಡಿದ್ಲು, ಬೋದ್ಲು. ನಾನು ಸುಮ್ಮ ಕದ್ ಕೇಳಿಸ್ಕೊಂಡೆ. ಅದಕ್ಕೆ ನಾನು ಬಾಯಿ ಮುಚ್ಕೊಂಡು ಅವಳೇ ಬೋದಾಳ ಅಂದ್ಬಿಟ್ಟು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿನಿ. ಇಲ್ದ ಹೋಗಿದ್ರೆ ಸರಿಯಾಗಿ ಇಳಿಸೋರು ಫೋನ್ ಮಾಡಿ ನಾನೇ ಏನಮ್ಮ ಕಂಡಿದ್ದೆ ನನ್ನ ಮಗಳ್ದ, ಅದಕ್ಕೆ ಬಂದಿದ್ದ ನೀನು ಎಲ್ಲ ನೋಡ್ಕೊಂಡು ಹೋಗಿ ವರದಿ ಒಪ್ಸಕ್ಕೆ ಹೇಳಿದ್ರೆ ನಿನಗೆ ನ್ಯಾಯ ಬುದ್ಧಿ ಕಲಿ, ವಯಸ್ಸು ತಕ್ಕನಾಗ ಬುದ್ಧಿ ಕಲಿ ನೀನು ಅಂತ ಉಗ್ಯನು ಉಗಿದಂಗೆ ಇರ್ತಿತ್ತಿಲ್ಲ. ಅವಳೇ ಬೋದ್ಲಲ್ಲ, ಇನ್ಯಾಕೆ ಮಾತಾಡಕ್ ಹೋಗೋಣಕ ನಾನು? ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಾಗಿನಿ. ಸುಮ್ಮನಿರಕ ಮತ್ತೆ ಇನ್ಯಾಕೆ ತಲೆಗೆಸ್ಕೊಂಡು ಅಕ್ಕ? ಈಗ ಅವಳೇ ಎಲ್ಲ ಮಾತಾಡಿ ಮುಗಿಸಿದ್ಮೇಲೆ ಇನ್ನೇನು ನೀನು ಮಾತಾಡಂಗಿದ್ದದು? ಸುಮ್ಮನಿರು. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿರೋದು ನಾನುವೇ, ಇಲ್ಲಾಂದ್ರೆ ನಾನು ಸುಮ್ಮನಿರ್ತಿದ್ನಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.